ಸರ್, ಓವರ್ ಆಲ್ ಇಲ್ಲಿ ಎಷ್ಟೋ ಜನ ಅನ್ಕೋತಾರೆ ಟಾಸ್ಕ್ ಆಡಿದ್ರೆ ಮಾತ್ರ ಬಿಗ್ ಬಾಸ್ ಗೆಲ್ಲೋದು ಅಂತ. ತಪ್ಪು ಸಂದೇಶ ಸರ್. ಟಾಸ್ಕ್ ಆಡೋದಾಗಿದ್ದಿದ್ರೆ ಚಿನ್ನಸ್ವಾಮಿ ಸ್ಟೇಡಿಯಮಿಂದ ಒಳ್ಳೊಳ್ಳೆ ಕ್ರಿಕೆಟರ್ನ ಕರ್ಕೊಂಡೋಗಿ ಒಳಗಡೆ ಬಿಟ್ಟಿರೋರು, ಒಳ್ಳೊಳ್ಳೆ ಒಲಿಂಪಿಕ್ಸ್ ಪ್ಲೇಯರ್ನ ಒಳಗಡೆ ಬಿಟ್ಟಿರೋರು, ಒಳ್ಳೆ ಸಖತ್ತಾಗಿ ಯಾರೋ ಹೊರಗಡೆ ಕ್ರೀಡಾಪಟುಗಳು, ಬಾಡಿ ಬಿಲ್ಡರ್ಗಳು, ಜಿಮ್ಮರ್ಸ್ಗಳು ಇವ್ರನ್ನ ಕರ್ಕೊಂಡೋಗಿ ಒಳಗಡೆ ಬಿಟ್ಬಿಟ್ಟು ಬಿಗ್ ಬಾಸ್ ಆಡ್ಸಿರೋರು. ನೋ ಸರ್, ಟಾಸ್ಕ್ ಮ್ಯಾಟ್ರ್ ಆಗಲ್ಲ ಸರ್. ಟಾಸ್ಕ್ ಆ ಇಡೀ ಆ ವಾರದಲ್ಲಿ ಬರೀ ಮಾತಾಡ್ಕೊಂಡೇ ನಾವು ನೂರು ದಿನ ಎಷ್ಟೊಂದು ಮಾತಾಡೋದು ಸರ್. ಈಗ ನಾವು ಮನೇಲಿದ್ರೆ ಒಬ್ಬರ ಜೊತೆ ಎಷ್ಟೊತ್ತು ಮಾತಾಡ್ತೀವಿ, ಒನ್ ಅವರ್ ಮಾತಾಡ್ತೀವಿ. ನೀವು ಟ್ವೆಂಟಿ ಫೋರ್ ಅವರ್ಸು ನೀವು ಹದಿನೆಂಟೇ ಜನ ಒಬ್ರಿಗೊಬ್ರು ಮಾತಾಡೋದಂತಾಗಲ್ಲ. ಆ ಟಾಸ್ಕ್ಗಳು ಒಂದೊಂದಷ್ಟು, ಮತ್ತು ಕೆಲವು ಟಾಸ್ಕ್ಗಳು ಆ ವಾರದ ಒಂದಷ್ಟು ಆಟದ ರೂಪುರೇಷೆಗಳನ್ನ ಬದಲಾಯಿಸ್ತಕ್ಕಂಥ ರೀತಿಯಲ್ಲಿ ಕೊಡ್ತಾರೆ. ಇನ್ನು ಕೆಲವು ಫಿಸಿಕಲ್ ಕೊಡ್ತಾರೆ, ಮೆಂಟಲ್ ಕೊಡ್ತಾರೆ, ಈ ಥರದೊಂದಷ್ಟೇ ಅಲ್ಲ. ಬರೀ ಟಾಸ್ಕಿಂದನೇ ನಾನು ಬಿಗ್ ಬಾಸ್ ಗೆಲ್ತೀನಿ ಅಂದರೆ ಆಗೋದಿಲ್ಲ ಸರ್. ಅಂದರೆ ಜನರಿಗೆ ಅನ್ಸುತ್ತೆ, ಓ ಇವ್ನು ಒಳ್ಳೆ ಟಾಸ್ಕ್ ಆಡ್ತಾನೆ ಅಂತ ಅನ್ಸುತ್ತೆ ಸರ್. ಅಂಟಿಲ್ ನಾನು ಓಟ್ ಹಾಕಕ್ಕೆ ಹೋಗೋದು ಯಾವಾಗ ಅಂತಂದ್ರೆ ನನಗೆಷ್ಟು ಖುಷಿ ಪಡಿಸ್ತಾ ಮತ್ತು ನನಗೆ ಒಬ್ಬ ವ್ಯಕ್ತಿಯಾಗಿ ಅವನೆಷ್ಟು ಇಷ್ಟ ಆದ ಅನ್ನೋದನ್ನೇ ನಾವು ನೋಡ್ತೀವಿ ಹೊರತು, ಓ ಈ ಟಾಸ್ಕ್ ಆಡಲಿಲ್ಲ ಅದಕ್ಕೆ ನಾನು ಓಟ್ ಹಾಕಲ್ಲ, ಈ ಟಾಸ್ಕ್ ಆಡ್ದ ಅದಕ್ಕೆ ನಾನು ಓಟ್ ಹಾಕ್ತೀನಿ ಅಂತ ಬರೋದಿಲ್ಲ ಸರ್. ಟಾಸ್ಕ್ ಮ್ಯಾಟ್ರ್ ಆಗಲ್ಲ ಸರ್ ಅಲ್ಲಿ. ಓವರಾಲ್ ಈಗಿನ ಕ್ರೇಜ್ ನೋಡಿದ್ರೆ, ಸೋಷಿಯಲ್ ಮೀಡಿಯಾದಲ್ಲಿ ಕ್ರೇಜ್ ನೋಡಿದ್ರೆ ಗಿಲ್ಲಿಗೆ ತುಂಬ ಚಾನ್ಸ್ ಜಾಸ್ತಿ.
ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಎಂಟು ತಿಂಗಳಲ್ಲಿ ಐವತ್ತೈದು ಕೆಜಿ ಸಣ್ಣ ಆಗಿದ್ದಾರೆ.
ಜೀನಿ ಸ್ಲಿಮ್ ತಗೊಂಡು ಈಗ ಫಿಟ್ ಆಗಿದ್ದೀನಿ ಅಂತ ಔಟ್ ಸೈಡ್ ತಿನ್ನೋದ್ ಬದಲು ಇದನ್ನ ತಗೊಂಡ್ರೆ ನಾವು ಸಣ್ಣ ಆಗ್ಬೇಕಂತ ಜಿಮ್ಮಿಗೆಲ್ಲ ಹೋಗ್ತೀವಿ, ರಿಸ್ಕ್ ತಗೋತೀವಿ. ಎನರ್ಜಿ ಡ್ರಿಂಕ್ ಆಗಿ ನಾವು ಜೀನಿ ಸ್ಲಿಮ್ ತಗೊಂಡ್ರೆ ಒಳ್ಳೆ ರಿಸಲ್ಟ್ ಬರುತ್ತೆ.